ನೋಡಿ, ಪಾಕಿಸ್ತಾನ ಯಾಕೆ ಪಾಪಿ ಪಾಕಿಸ್ತಾನ ಅಂತ ನಾವು ಕರೀತೀವಿ? ಒಂದೊಂದು ವಿಚಾರಗಳು ಬಂದಾಗ ಈ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಈ ನೆಗೆಟಿವ್ ಮೈಂಡ್ ಸೆಟ್ಗಳು, ಆಮೇಲೆ ಅದಕ್ಕೆ ಅದೇ ಕೆಲಸ. ಈಗ ಮೊನ್ನೆ ಏನ್ ಹೇಳಿದ್ರು, ಇಲ್ಲ ಧರ್ಮದ ಕೇಳಿಲ್ಲ, ಯಾರು ಹೇಳಿದ್ರು ಅಂತ ಅವರವರೇ ಹೇಳ್ತಾ ಇದ್ರು. ಹೌದಪ್ಪ, ಒಬ್ಬ ಒಬ್ಬ ಕ್ರಿಶ್ಚಿಯನ್ ಅನ್ನು ಕೂಡ ಕೊಂದಿದ್ದಾರೆ, ಕಲ್ಮಾ ಹೇಳಿದ್ದಾರೆ ಅನ್ನೋದನ್ನ ಅವರ ಸಂಬಂಧಿಕರೇ ಹೇಳಿದ್ದಾರೆ. ಆಹಾ, ಅವರು ಒಪ್ಲಿಕ್ಕೆ ರೆಡಿ ಇಲ್ಲ. ಆಯ್ತಪ್ಪ, ಶಾಂತಿ ಪಾಲನೆಗಾಗಿ ಹೋಗಿ ಬನ್ನಿ, ಅಲ್ಲಿ ಒಂದು ಟೀಮು ನಿಮ್ದು, ಆ ಬಡಬಡಿಸ್ತಾ ಇರುವಂತವ್ರು. ಭಾರತ ಏನು ಅಟ್ಯಾಕ್ ಮಾಡಿದ್ದಾರೆ, ಯಾವ ಯಾವ ದೇಶದ ಮೇಲೆ ಅಟ್ಯಾಕ್ ಮಾಡಿದೆ? ಯಾವತ್ತೂ ಇಲ್ಲ, ಇವತ್ತೂ ಇಲ್ಲ, ಯಾವತ್ತೂ ಇಲ್ಲ. ಹಾಗಾಗಿ ಪೋಖ್ರಾಣ್ದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹತ್ರ ಕೇಳಿದ್ರಂತೆ, ನೀವು ಶಾಂತಿ ಬಯಸ್ತಾ ಇದ್ರಿ, ನೀವು ಯಾವತ್ತೂ ಕೂಡ ಅಲಿಪ್ತ ನೀತಿ ನಿಮ್ದು, ಯಾರ ಜೊತೆಗೂ ನೀವು ಹೋಗೋದಿಲ್ಲ, ಅಲಿಪ್ತ ನೀತಿ ನಿಮ್ದು ನೆಹರು ಅವರ ಕಾಲದಿಂದ. ಆಟಮ್ ಬಾಂಬ್ ಪೋಖ್ರಾಣ್ನಲ್ಲಿ ಯಾಕೆ? ಅದಕ್ಕೆ ಅವರಂದ್ರಂತೆ, ನಾವು ಶಾಂತಿಯನ್ನು ಬಯಸುವಂತ ರಾಷ್ಟ್ರ, ನಾವು ಶಾಂತಿಯನ್ನು ಬಯಸುವಂತ ರಾಷ್ಟ್ರ, ಆದ್ರೆ ಪಕ್ಕದ ದೇಶ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವೇನ್ ಮಾಡ್ಲಿ? ಅಯ್ಯೋ ಶಾಂತಿಯಿಂದ ಹೇಳಕ್ಕಾಗತ್ತಾ? ನಮ್ಮ ಹತ್ರ ಬೇಕಲ್ವಾ? ಒಂದು ಗ್ಯಾರಂಟಿ ಕೊಡ್ತೀನಿ, ನಮ್ಮ ಈ ಅಣುಬಾಂಬನ್ನ ಯಾವುದೇ ಕಾರಣಕ್ಕೂ ನಾವು ಮೊದಲು ಉಪಯೋಗಿಸಲಾರೆವು. ನೋಡಿ ಎಂತ ಎಂತ ಮಾತು. ನಮ್ಮ ರಕ್ಷಣೆಗಾಗಿ ಇಟ್ಟಿದ್ದೀವಿ, ನಾವು ಯಾರನ್ನು ಸರ್ವನಾಶ ಮಾಡೋದಕ್ಕಲ್ಲ, ನಮ್ಮ ರಕ್ಷಣೆಗಾಗಿ. ಈಗ ನಾವ್ ಹೇಳ್ತೀವಲ್ಲ, ಒಂದು ಗಾಡಿಯಲ್ಲಿ ಹೋಗ್ತಾ ಇರ್ತೀವಿ, ಏ ನೋಡ್ಕೊಂಡು ಹೋಗ್ರಪ್ಪ ನೋಡ್ಕೊಂಡು ಹೋಗ್ರಪ್ಪ ಅಂತ ಹೇಳ್ತಾ ಇರ್ತೀವಿ. ಬೈಕಲ್ಲೋ ಕಾರಲ್ಲೋ ಹೋದಾಗ ನಾವು ಕರೆಕ್ಟಾಗಿ ನೋಡ್ಕೊಂಡು ಹೋಗ್ತಾ ಇರ್ತೀವಿ, ಮುಂದಿನವನು ಬಂದು ಗುದ್ದಿದ್ರೆ ಏನ್ ಮಾಡೋದು? ಇದರ ಹೊರತಾಗಿ ಕತ್ತೆಗಳನ್ನ ಸಾಕಿ ಮಾರಾಟ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವಂತ ಪಾಕಿಸ್ತಾನ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಏನೆಲ್ಲ ಅಟ್ಯಾಕ್ ಮಾಡಿದೆ ಹೇಳ್ತಾ ಹೋಗಲ್ಲ. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತೈದರ ಮಧ್ಯೆ ಕಣಿವೆಯಲ್ಲಿ ಉಗ್ರರ ಅಬ್ಬರ, ನಾಗರಿಕರ ಮೇಲೆ ನಡೆದ ಹತ್ತು ಪ್ರಮುಖ ಉಗ್ರ ದಾಳಿಗಳನ್ನು ಹೇಳ್ತಾ ಹೋಗ್ತೀನಿ. ಮಾರ್ಚ್ ಇಪ್ಪತ್ತೊಂದು ಎರಡು ಸಾವಿರ ಅನಂತನಾಗ್ ಜಿಲ್ಲೆಯಲ್ಲಿ ಅಬ್ಬರ, ಚಟ್ಟಿ ಸಿಂಗ್ ಪೋರಾದಲ್ಲಿ ಸಿಖ್ಖರನ್ನ ಗುರಿಯಾಗಿಸಿ ದಾಳಿಯಾಗತ್ತೆ. ಉಗ್ರರ ದಾಳಿಯಲ್ಲಿ ಬರೋಬ್ಬರಿ ಮೂವತ್ತಾರು ಮಂದಿ ಸಾವಿಗೀಡಾಗ್ತಾರೆ. ಶಾಂತಿಯ ತೋಟ ಪಾಠ ಮಾಡುವವರು, ತೋಟದ ಮಾಲಿಗಳು ಎಲ್ಲಿ? ಆ ಆಗಸ್ಟ್ ಎರಡು ಸಾವಿರ ಎರಡ್ ಸಾವಿರದ ಇಪ್ಪತ್ತರ ಎರಡು ಸಾವಿರ ನುನ್ವಾನ್ನಲ್ಲಿ ಬೇಸ್ ಕ್ಯಾಂಪ್ನಲ್ಲಿ ದಾಳಿ ಆಗತ್ತೆ. ಇಪ್ಪತ್ನಾಲ್ಕು ಅಮರನಾಥ ಯಾತ್ರಿಗಳು ಸೇರಿ ಮೂವತ್ತೆರಡು ಮಂದಿ ಸಾವಿಗೀಡಾಗ್ತಾರೆ. ಈ ಸಂದರ್ಭದಲ್ಲಿ ಒಂದು ಒಂದೊಂದು ಮಾತು ಹೇಳುವಂತ ಧೈರ್ಯ ಯಾರಿಗೂ ಇರಲಿಲ್ಲ. ಅಮರನಾಥ ಯಾತ್ರೆಗೆ ಒಬ್ಬ ಅಮರನಾಥ ಯಾತ್ರೆಗೆ ತೊಂದರೆಯಾದರೆ, ಬಾಲ್ ಠಾಕ್ರೆ ಒಬ್ಬರೇ ಆ ಹೇಳಿಕೆಯನ್ನು ಕೊಟ್ಟಿದ್ದು, ತೊಂದರೆ ಆದರೆ ಭಾರತದಿಂದ ಒಂದೇ ಒಂದು ವಿಮಾನ ಹಜ್ಜು ಹೋಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ತಾರೆ. ಅಟ್ಯಾಕ್ ಮಾಡಿದ್ಯಾ? ನಾವ್ ಯಾವತ್ತಾದ್ರೂ ಮಾಡಿದೀವ? ಭಾರತ ಯಾವತ್ತಾದ್ರೂ ಮಾಡಿದ್ಯಾ? ಯಾವ್ದಾದ್ರೂ ಹಿಂದೂ ಸಂಘಟನೆಗಳದನ್ನ ಮಾಡಿದ್ಯಾ? ನಿಮಗೆ ಲೀಸ್ಟ್ ಕೊಡಲ್ಲ ನಾನು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಇಸ್ಲಾಮಿಕ್ ಸಂಘಟನೆಗಳಿದೆ ಅಂತೇಳಿ. ಜುಲೈ ಎರಡ್ ಸಾವಿರದ ಒಂದು ಶೇಷನಾಗ್ ಬೇಸ್ ಕ್ಯಾಂಪ್ನಲ್ಲಿ ದಾಳಿ, ಅಮರನಾಥ ಯಾತ್ರಿಗಳೇ ಟಾರ್ಗೆಟ್, ಹದಿಮೂರು ಮಂದಿ ಬಲಿ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾರಲ್ಲ, ಅವರ ಮನೆಯವರು ಯಾರು ಇರಲಿಲ್ಲ, ಯಾಕಂದ್ರೆ ಅವ್ರಿಗೆ ಆ ನೋವು ಗೊತ್ತಿಲ್ಲ. ಈ ಲೆಕ್ಕ ಇಟ್ಕೋಬೇಕಲ್ಲ. ಅಕ್ಟೋಬರ್ ಒಂದು ಎರಡ್ ಸಾವಿರದ ಒಂದು ಶ್ರೀನಗರ ಶಾಸಕಾಂಗ ಸಂಕೀರ್ಣದ ಮೇಲೆ ದಾಳಿ, ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ ಮೂವತ್ತಾರು ಮಂದಿ ಸಾವು. ಭಾರತ ದೇಶದ ಒಳಗಿರುವಂತ ನಸ್ಗುನ್ನಿಗಳಿಗೆ ಅವರ ಫ್ಯಾಮಿಲಿಯವರು ಯಾರು ಇರಲಿಲ್ಲ ಇದ್ರ. ಎರಡ್ ಸಾವಿರದ ಎರಡು ಚಂದನ್ವಾರಿ ಬೇಸ್ ಕ್ಯಾಂಪ್ ಮೇಲೆ ದಾಳಿ, ಬರೋಬ್ಬರಿ ಹನ್ನೊಂದು ಅಮರನಾಥ್ ಯಾತ್ರಿಕರು ಸಾವನ್ನಪ್ಪಿದ್ರು. ಕೇಳಿದ್ರೆ ಯಾವತ್ತಾದ್ರು ಹಜ್ ಯಾತ್ರಿಗಳ ಮೇಲೆ ಹಿಂದೂ ಸಂಘಟನೆ ದಾಳಿ, ಡ್ಯಾಶ್ ಡ್ಯಾಶ್ ಹಿಂದೂ ಸಂಘಟನೆ ದಾಳಿ ಇಲ್ಲ. ಭಾರತ ದೇಶ ಸಬ್ಸಿಡಿ ಕೊಟ್ಟು ಕಳಿಸತ್ತೆ, ಯಾಕಂದ್ರೆ ಭಾರತೀಯರೆಲ್ಲರೂ ಕೂಡ ಭಾರತೀಯರೇ. ಅದು ಮುಸ್ಲಿಮನಾಗಿರ್ಲಿ, ಹಿಂದೂ ಆಗಿರ್ಲಿ, ಕ್ರೈಸ್ತನಾಗಿರ್ಲಿ, ಈ ಸಂವಿಧಾನಕ್ಕೆ, ಇಲ್ಲಿ ಕಾನೂನಿಗೆ ಯಾರು ಮಾನ್ಯತೆಯನ್ನು ಕೊಟ್ಟು ಅವರವರ ಧರ್ಮವನ್ನು ಪಾಲಿಸ್ತಾನ ಅಂತವನಿಗೆ ಯಾವತ್ತೂ ಭಾರತ ತೊಂದರೆಯನ್ನು ಕೊಟ್ಟಿಲ್ಲ. ಕೊಟ್ಟಿದ್ಯಾ? ಯಹೂದಿಗಳಿಗೆ ಇಡೀ ವಿಶ್ವದಲ್ಲೇ ಹೊಡೆದಾಕಿದಿರ್ರಿ ಯಹೂದಿಗಳನ್ನ. ಭಾರತದ ಭಾರತ ಸೇಫ್ಟಿ. ಇಷ್ಟೆಲ್ಲ ಬೌದ್ಧ ದೇಶಗಳಿದೆ, ಬೌದ್ಧ ಧರ್ಮಗುರುಗಳಿಗೆ ಅಲ್ಲಿ ಇರೋದಕ್ಕೆ ಧೈರ್ಯ ಇಲ್ಲ, ಜೀವ ಭಯ ಇದೆ. ಬೌದ್ಧ ಧರ್ಮ ಹುಟ್ಟಿದ್ದು ಭಾರತದಲ್ಲಾಗಿರ್ಬೋದು, ಏಳೆಂಟು ದೇಶಗಳಿದೆ ಬೌದ್ಧ ದೇಶಗಳು. ಬೌದ್ಧ ಧರ್ಮಗುರು ದಲೈಲಾಮಾ ಅವರಿಗೆ ರಕ್ಷಣೆ ಕೊಡ್ತಾ ಇರೋದು ಭಾರತ. ಇರಾಕ್ ಪರ್ಷಿಯನ್ರನ್ನು ಅಲ್ಲಿಂದ ಓಡಿಸಿದಾಗ ಎಲ್ಲೂ ಜಾಗ ಇಲ್ಲದೆ ಇದ್ದಾಗ ಬಂದವರು ಭಾರತಕ್ಕೆ. ಎಂತೆಂತ ಆ ಪರ್ಷಿಯನ್ ಪಾರ್ಸಿಗಳಿಗೆ ಎಂತೆಂತ ಉನ್ನತ ಸ್ಥಾನಗಳನ್ನ ಭಾರತದಲ್ಲಿ ಕೊಡಲಾಗಿತ್ತು. ಮಣೇಕ್ಷಾ, ನಾನು ಅದೇ ಬರ ಮಣೇಕ್ಷಾ ಮಣೇಕ್ಷಾ ಮೈದಾನ, ಮಣೇಕ್ಷಾ ಮೈದಾನ ಅಂತ ಹೇಳ್ತಿರಲ್ಲ, ಮುಖ್ಯಮಂತ್ರಿಗಳು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಮಣೇಕ್ಷ ಯಾರು? ಮಣೇಕ್ಷ ಹಿಂದೂನಾ, ಮುಸ್ಲಿಮಾ, ಕ್ರಿಶ್ಚಿಯನ, ಜೈನ, ಬೌದ್ಧಿಸಮ್ಗೆ ಸೇರಿದವರ? ನೋ, ಪಾರ್ಸಿ. ಹಿಂದೂ ಧರ್ಮಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೆ ಮಹಾದಂಡನಾಯಕ ಅವರು. ಈ ದೇಶದ ಇಡೀ ದೇಶದ ಸುರಕ್ಷತೆ ಅವರ ಕೈಯಲ್ಲಿತ್ತು. ಯಾರಾದ್ರೂ ಬೇಡ ಅಂದ್ರ? ರತನ್ ಟಾಟಾ, ಟಾಟಾ ಇಂಡಸ್ಟ್ರಿ ಹೆಂಗ್ ನೋಡ್ತೀವಿ ನಾವು ಭಾರತೀಯರವರನ್ನ? ದೇವರಿಗಿಂತ ಒಂಚೂರು ಕಡಿಮೆ ಇಲ್ಲ. ಹಿಂದುವ, ಪಾರ್ಸಿ ನಮಗೆ ಸಹಿಷ್ಣುತೆ ಪಾಠ ಮಾಡ್ತಾರೆ. ನವೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಎರಡು ಶ್ರೀನಗರ ಹೆದ್ದಾರಿಯಲ್ಲಿ ಸ್ಫೋಟ, ಒಂಬತ್ತು ಸೈನಿಕರು, ಇಬ್ಬರು ಮಕ್ಕಳು ಸೇರಿದಂತೆ ಹತ್ತೊಂಬತ್ತು ಮಂದಿ ಸಾವು.
ಮಾರ್ಚ್ ಇಪ್ಪತ್ತ್ ಮೂರು ಎರಡು ಸಾವಿರದ ಮೂರು ಪುಲ್ವಾಮಾದ ನಂದಿಮಾರ್ಗ್ನಲ್ಲಿ ದಾಳಿ, ಹನ್ನೊಂದು ಮಹಿಳೆಯರು ಸೇರಿದಂತೆ ಇಪ್ಪತ್ನಾಲ್ಕು ಕಾಶ್ಮೀರಿ ಪಂಡಿತರ ಸಾವು. ಜೂನ್ ಹದಿಮೂರು ಎರಡು ಸಾವಿರದ ಐದು ಪುಲ್ವಾಮಾದ ಮಾರುಕಟ್ಟೆಯಲ್ಲಿ ಬ್ಲಾಸ್ಟ್, ಕಾರ್ ಸ್ಫೋಟದಲ್ಲಿ ಹದಿಮೂರು ಸಾವು, ನೂರಕ್ಕೂ ಹೆಚ್ಚು ಜನಕ್ಕೆ ಗಾಯ. ಜೂನ್ ಹನ್ನೆರಡು ಎರಡು ಸಾವಿರದ ಆರು ಕುಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ, ಒಂಬತ್ತು ನೇಪಾಳಿ ಮತ್ತು ಬಿಹಾರಿ ಕಾರ್ಮಿಕರು ಸಾವು. ಜೂನ್ ಹತ್ತು ಎರಡು ಸಾವಿರದ ಹದಿನೇಳು ಕುಲ್ಗಾಮ್ನಲ್ಲಿ ಯಾತ್ರಿಕರ ಬಸ್ ಮೇಲೆ ದಾಳಿ, ಎಂಟು ಮಂದಿ ಅಮರನಾಥ ಯಾತ್ರೆ ಯಾತ್ರಿಕರು ಸಾವು. ಆಮೇಲೆ ಆದದ್ದೆಲ್ಲ ನೀವು ನೋಡಿದಿರಿ. ಉರಿ, ಪುಲ್ವಾಮಾ, ಇವತ್ತು ಮೊನ್ನೆ. ಈಗ ಆ ಭಾರತ ದೇಶದ ಒಳಗೆ ಇರುವಂತ ನಸ್ಗುನಿಗಳು ಹೇಳೋದಂತಂದ್ರೆ, ಹೇ ಈಗ ನೀವು ಅಟ್ಯಾಕ್ ಮಾಡಬೇಕು ಪ್ರಧಾನಿಗಳನ್ನ ಮತ್ತು ಹೋಮ್ ಮಿನಿಸ್ಟರ್ನ, ರಾಜೀನಾಮೆ ಕೊಡಿ ಅಂತ ಹೇಳ್ಬೇಕು. ಯಾಕೆ ನೀವು ಬಂದು ವಾಪಸ್ ಕೂತ್ಕೊಳಕ? ನೀವು ಬಂದು ಕೂತ್ಕೊಂಡಿದ್ದಾಗ ನಾನು ಎರಡ್ ಸಾವಿರದ ಹೇಳಿದ್ನಲ್ಲ ಕತೆ, ಎಲ್ಲೂ ಸೊನ್ನೆ ಸೊನ್ನೆ ಅಂತ ಬಂದಿಲ್ಲ, ಅಲ್ಲೂ ಜೀವಹಾನಿಯಾಗಿದ್ದು. ಯಾಕೆ ಡಬಲ್ ಸ್ಟ್ಯಾಂಡರ್ಡ್? ಈ ಸಂದರ್ಭದಲ್ಲಿ ಏನಾಯ್ತು? ಇವತ್ತು ಸರ್ವಪಕ್ಷ ಸಭೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರಲ್ಲ, ಆಮೇಲೆ ಇನ್ನು ಕೆಲವರು ಹೇಳ್ತಾ ಇದ್ರಲ್ಲ, ಇಲ್ಲ ಇಲ್ಲ ಕೇಳಿಲ್ಲ, ಧರ್ಮ ಕೇಳಿಲ್ಲ, ಮತ್ತೊಂದು ಕೇಳಿಲ್ಲ, ನೀನ್ ಯಾವ ಜಾತಿ ಧರ್ಮ ಅಂತ ಕೇಳಲಿಲ್ಲ ಅಂತ ಹೇಳಿ. ಪ್ರಿಯಾಂಕಾ ವಾದ್ರಾ ಅವರ ಗಂಡ ಹೇಳಿದ್ರಲ್ಲ, ಯಾಕೆ ಹಿಂಗ್ ಹೊಡಿತಾ ಇದಾರೆ ಅಂತ ಹೇಳಿ. ಹಾಗಿದ್ರೆ ಅವ್ರು ಸುಳ್ಳು ಹೇಳ್ತಾ ಇದಾರಾ? ಅವರ ವಿರುದ್ಧ ಒಂದು ಟೀಕೆ ಮಾಡಿ ಹಾಕಿ ನೋಡೋಣ, ಏ ಏನ್ ಹೇಳ್ತಿ ಮಾರಾಯ ಅಂತ ಹಾಕಿ ನೋಡೋಣ. ಅದೇನ್ ಸಣ್ಣ ಪುಟ್ಟ ಪೋಸ್ಟ್ ಸಿಕ್ಕಿರತ್ತಲ್ಲ ನಿಮಗೆ, ನಾಳೆಯಿಂದ ಖಾಲಿ ಮಾಡಿ ಮನೆಗೆ ಹೋಗ್ಬೇಕಷ್ಟೇ, ಹಂಗಾಗಿರತ್ತೆ ಅಲ್ವಾ? ಎಲ್ಲ ಹಾಕಿದ್ರಲ್ವ ನೀವು, ಧರ್ಮ ಕೇಳಿಲ್ಲ, ಹಾ ಹಿಂದೂನ ಅಂತ ಕೇಳಿಲ್ಲ, ಕಲ್ಮ ಓದಿಸಿಲ್ಲ. ರಾಬರ್ಟ್ ವಾದ್ರಾ ಹೇಳಿದ್ರಲ್ಲ ಯಾಕೆ ಹಂಗ್ ಮಾಡ್ತಾ ಇದ್ದಾರೆ ಈ ಕಾರಣಕ್ಕೆ ಅಂತ. ರಾಬರ್ಟ್ ವಾದ್ರಾ ವಿರುದ್ಧ ಹಾಕಿ, ತುಂಬಾ ಜನ ಇದ್ದಾರೆ, ಹಾಕಿ. ಯಾವುದೊಂದು ಪೋಸ್ಟ್ ಸಿಕ್ಕಿರತ್ತಲ್ಲ ನಿಮಗೆ ಪಾರ್ಟಿಯಲ್ಲಿ, ಗುಳಂ ಸ್ವಾಹ, ನಾಳೆಯಿಂದ ಇರೋದಿಲ್ಲ ಫುಟ್ಪಾತ್ ನೀವು. ನೆಕ್ಸ್ಟ್ ಈಗೊಂದು ಬ್ರೇಕ್, ಮುಂದಿನ ಭಾಗದಲ್ಲಿ.